ಅಪ್ಪಣ್ಣಾಚಾರ್ಯರು ಯಾರು ಅಂದ್ರೆ ರಾಯರ ಅಂತರಂಗ ಶಿಷ್ಯರು. ಅಪ್ಪಣ್ಣಾಚಾರ್ಯರು ಹಾಗೂ ರಾಘವೇಂದ್ರ ಸ್ವಾಮಿಗಳು ಈ ಮನೆಯಲ್ಲಿ 13 ವರ್ಷಗಳ ಕಾಲ ಜೊತೆಯಲ್ಲಿದ್ದರು. ಜಪದ ಕಟ್ಟೆಯಲ್ಲಿ ಜಪ ಎಲ್ಲ ಮುಗಿಸ್ಕೊಂಡು ಬಂದ ನಂತರ ಹೊರಗಡೆ ಏನ್ ರಂಗೋಲಿ ಹಾಕಿದರು, ಅಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶ್ರಾಂತಿ ತಗೊಂತಿದ್ರು. ರಾಯರು ವಿಶ್ರಾಂತಿ ತಗೊಂತಿದ್ರೆ ಅಪ್ಪಣ್ಣಾಚಾರ್ಯರಿಗೆ ಅವ್ರ ಕೈ ಕಾಲು ಒತ್ತಿ ಸೇವೆ ಮಾಡ್ತಾ ಇದ್ರು. ವಯಸ್ಸಿನಲ್ಲಿ 2 ವರ್ಷ ದೊಡ್ಡವರು ಅಪ್ಪಣ್ಣಾಚಾರ್ಯರು. ಆದ್ರೂ ಕೂಡ ಗುರುಗಳು ಸೇವೆ ಮಾಡಿದ್ರೆ ಪುಣ್ಯ ಇರತ್ತ ಅಂತ ಹೇಳಿ ದಿನನಿತ್ಯ ಅವ್ರು ಸೇವೆ ಮಾಡ್ತಾ ಇದ್ರು. ಇಲ್ಲಿ ಗೂಡಲ್ಲಿ ಪ್ರಾಣದೇವರಿದ್ದಾರೆ, ಆಂಜನೇಯ ಸ್ವಾಮಿ. ಇಲ್ಲಿ ಪೂಜೆ ಆದ ನಂತರ ಅಪ್ಪಣ್ಣಾಚಾರ್ಯರು ಒಂದು ಬೆಳ್ಳಿ ತಂಬಿಗೆಯಲ್ಲಿ ಹಾಲು ತಗೊಂಡೋಗಿ ಹೊರಗಡೆ ಕೊಡ್ತಾ ಇದ್ರು. ನಾವ್ ಇಲ್ಲಿ ಏನ್ ನಿಂತಿದ್ದೀವಿ, ಇದಿಷ್ಟು ಹುತ್ತಾಯ್ತು ಮುಂಚೆ. ಹುತ್ತದಲ್ಲಿ ಜೀವಂತವಾಗಿ ವಾಸ ಇತ್ತು. ಕೃಷ್ಣ ಸರ್ಪ ಅಂತ ಹೇಳಿ ಅದ್ರ ಹೆಸರು. ಹುತ್ತದಿಂದ ಆಚೆಗೆ ಹೋಗಿ ಅಪ್ಪಣ್ಣಾಚಾರ್ಯರು ಕೊಟ್ಟಂತ ಹಾಲನ್ನು ಕುಡಿದು ಮತ್ತೆ ವಾಪಸ್ ಹುತ್ತಕ್ಕೆ ಸೇರ್ತಾ ಇದ್ರು. ರಾಘವೇಂದ್ರ ಸ್ವಾಮಿಗಳು ಹೇಳ್ತಾರೆ, ಅಪ್ಪಣ್ಣ, ಮುಂದಿನ ಪೀಳಿಗೆ, ನೆಕ್ಸ್ಟ್ ಜನರೇಷನ್ಗೆ ಈ ಮನೆಗೆ ಜನ ಬರ್ತಾರೆ, ಸಣ್ಣ ಹುಡುಗರು ಬರ್ತಾರೆ, ಈ ಸರ್ಪ ಯಾರಿಗಾನ ತೊಂದರೆ ಕೊಡುತ್ತೆ ಅಂತ ಹೇಳಿ ಮುಂಜಾಗೃತೆಯಿಂದ ವಿಶ್ರಾಂತಿ ತಗೊಂತಿದ್ದ ಜಾಗದಲ್ಲಿ ರಾಘವೇಂದ್ರ ಸ್ವಾಮಿಗಳು ಎರಡೂ ಕೈಗಳನ್ನ ಜೋಡಿಸಿ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ರಾಯರ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡ ಸರ್ಪ ಹುತ್ತದಲ್ಲೇ ಸ್ವಯಂ ಶಿಲೆಯಾಗಿ ಪರಿವರ್ತನೆ ಆಗುತ್ತೆ. ಅದೇ ಶಿಲೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಅವ್ರ ಕೈಯಿಂದನೇ ಹೊರಗಡೆ ತೆಗೆದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದಿಷ್ಟು ರೌಂಡ್ ಏನಿದೆ, ಇದು ಹಾವಿನ ಹೆಡೆ, ಕೃಷ್ಣನ ಮುಖ, ಮೇಲ್ಗಡೆ ಸಣ್ಣದು ಕಿರೀಟ, ಶಂಖ, ಚಕ್ರ, ಈ ಎರಡು ಬ್ಲ್ಯಾಕ್ ಡಾಟ್ಸ್ ಬಂದು ಎರಡು ಕಣ್ಣುಗಳು, ಈ ಸ್ಟ್ರೈಟ್ ಲೈನ್ ಅಂಬೆಗಾಲು, ಹಾಗೆ ಈ ಲೈನ್ ಬಂದು ಇಲ್ಲಿ ಕ್ರಾಸ್ ಆಗಿರೋದು ಕೈ, ಅಂಬೆಗಾಲು ಕೃಷ್ಣನ ಮೂರ್ತಿ. ಹಾಗೆ ಇಲ್ಲಿ ಗೂಡಲ್ಲಿರೋದು ಅಪ್ಪಣ್ಣಾಚಾರ್ಯರು ಪ್ರತಿಷ್ಠಾಪನೆ ಮಾಡಿರೋ ಪ್ರಾಣದೇವರು ಆಂಜನೇಯ ಸ್ವಾಮಿ. ಎದುರುಗಡೆ ಪಾಂಡುರಂಗ ವಿಠಲ ವಿಗ್ರಹ ಇದೆ. ಅದು ರಾಘವೇಂದ್ರ ಸ್ವಾಮಿಗಳು ಪೂಜೆ ಮಾಡಿದಂತಹ ಪಂಚಲೋಹದ ವಿಗ್ರಹ. ದರ್ಶನ ಮಾಡ್ತಾರೆ.